ನಮಸ್ಕಾರಪ್ಪ ಎಲ್ಲ ಸಾವ್ಕಾರ ಮಂದಿಗೆ, ಜೈ ಜಿನೇಂದ್ರ. ಇವತ್ತು ನೋಡ್ರಿ ನಾ ಬಂದೀನಿ ಗಡದ ಬಸ್ತಿಗೆ. ಇದು ನಮ್ಮ ರಾಯಬಾಗದಾಗೈತಿ, ಬೆಳಗಾವಿ ಜಿಲ್ಲಾದ. ಇಲ್ಲಿ ನೋಡ್ರಿ ನಮಗೆ ಸಣ್ಣ ಪಂಡಿತರು ಸಿಕ್ಕಾರು. ಜೈ ಜಿನೇಂದ್ರ ರೀ ಪಂಡಿತ್ರೆ.
ಜೈ
ಇವ್ರು ನೋಡ್ರಿ, ಇವ್ರ ಹೆಸರು ಪ್ರಜ್ವಲ್ ಅಂತ. ಇಲ್ಲಿ ನಾವು ಬಸ್ತಿಗೆ ಬಂದಿದ್ದು, ನಮ್ಮ ಜೈನ್ ಬಸ್ತಿಗೆ. ಇಲ್ಲೇ ಒಂದು ಸನೇಕ ಕಿಲ್ಲಾ ಐತಂತ ನಮಗೆ ತೋರ್ಸಾಕ ಕರ್ಕೊಂಡು ಹೊಂಟಾನು. ಬಾಪ ಹೋಗೋಣ ಪ್ರಜ್ವಲ.
ನಡ್ರಿ.
ಹಾಂ, ನಮ್ಮ ಹುಲಿ ಕರ್ಕೊಂಡು ಹೊಂಟೈತೆ ನೋಡ್ರಪ್ಪ. ಈಗ ಹುಲಿ ಸಂಗಟ ಹೊಂಟೇವು ನಾವು. ನಡ್ರಿ ನೋಡೋಣ ಹೋಗಿ ಏನೈತೆ ಅಂತೇಳಿ. ಏನೈತಿ ಪ್ರಜ್ವಲ್ ಇದ?
ಇದ್ರಿ ಹಳೆ ಕಾಲದ್ರಿ.
ಹಾಂ
ಹಳೆ ಕಾಲ ಇಲ್ಲಿ ರಾಜರ್ ನಿಲ್ತಿರ್ರಿ, ಅವಾಗ ಇಲ್ಲಿ ಹೋರಾಟ ಆಕತ್ರಿ.
ಹಾಂ, ಯುದ್ಧದ ಸಲುವಾಗಿ ಮಾಡಿರೇನಿದ?
ಹಾಗೆ ಇಲ್ಲಿ ನಿತ್ರಿ ಎಲ್ಲ. ಅಲ್ಲಿ ಚಿಂಚಲಿ ಐತ್ರಿ, ಅಲ್ಲೊಂದು ಇಂಥದ್ ಐತ್ರಿ.
ಹಾಂ
ಇಲ್ಲಿಂದ ಅಲ್ಲೂ ನೋಡ್ಬೋದಾಗಿತ್ರಿ ಅವಾಗ್ರಿ.
ಹಾಂ ಹಾಂ, ಹಳೆ ಕಾಲ ಒಳಗೆ ರಾಜರು ಏನೈತಪ್ಪ ಅಂದ್ರೆ ಹಿಂಗೆ ಎರಡ ಇದ್ರ ಗತೆ ಮಾಡ್ಯಾರ, ಅಂದ್ರೆ ತಂಗು ಸ್ಥಾನಗತೆ ಮಾಡ್ಯಾರು. ಸೊ ಈ ಹೈಟೆಡ್ ಮೇಲೆ ಗುಡ್ಡದ ಮೇಲೆ ಇತ್ತಿದ. ಇಲ್ಲಿ ನಿಂತು ನೋಡ್ರ, ಇಲ್ಲಿ ಚಿಂಚಲಿ ಒಳಗೆ ಐತಿ, ಇಲ್ಲಿ ಸನೆ ಒಂದು ಚಿಂಚಲಿ ಊರೈತಿ. ಆ ಸೇಮ್ ಚಿಂಚಲಿದಾಗೂ ಇಂಥದ್ದೊಂದು ಐತಿ. ಅಂದ್ರೆ ಇಲ್ಲಿ ಮಶಾಲ್ ಹಚ್ಚಿರಂದ್ರೆ ಅಲ್ಲಿ ಮಶಾಲ್ನ್ಯಾಗ ಅವ್ರಿಗೆ ಕಾಣ್ತಿತ್ತು. ಸೊ ಅದನ್ನು ಅವ್ರು ನೋಡ್ತಿದ್ರು. ಇದು ರಾಜರ ತಮ್ಮ ಒಂದು ಅಂದ್ರೆ ಇಶಾರ ಅಂತಾರಲ್ಲ, ಒಂದು ಚಿಹ್ನೆಯನ್ನು ತೋರಿಸೋ ಸಲುವಾಗಿ ಇದು ಮಾಡಿರ್ರಿ. ಬರ್ರಿ ನೋಡುನು. ಇಲ್ಲಿ ಏನಿಲ್ಲ ಜಾಸ್ತಿ, ಅಂದ್ರೆ ಏನಿಲ್ಲ ಜಾಸ್ತಿ ಇದೈತಿ, ಅಂದ್ರೆ ಜಾಸ್ತಿ ಇದು ಇದ್ರಕ್ಕಿಲ್ಲ. ಚಲೋ ಪ್ಲೇಸ್ ಕರ್ಕೊಂಡು ಬಂದಿ ಬಿಡು, ಹೌದಿಲ್ಲ?
ಹಾ ರೀ.
ನೋಡ್ರಪ್ಪ ಸಾವ್ಕಾರ ಮಂದಿ, ನಮ್ಮ ಪ್ರಜ್ವಲ್ ಕರ್ಕೊಂಡು ಬಂದ ನಮಗೆ ಇಲ್ಲಿ ಕಿಲ್ಲಾಕ. ಪ್ರಜ್ವಲ, ಇಲ್ಲಿಂದ್ರ ಪೂರ ರಾಯಬಾಗ್ ಅಂತತಿ ನೋಡ್ರ.
ಹಾ ರೀ. ಹಾ ರೀ.
ನೋಡ್ರಪ್ಪ ಸಾವ್ಕಾರ ಮಂದಿ, ಇಲ್ಲಿ ನಿಂತು ನೋಡ್ರಿ ಅಂದ್ರೆ ಪೂರ ರಾಯಬಾಗ್ ಅಂತೈತಿ ನೋಡ್ರಪ್ಪ. ಇದು ಸೇಮ್ ಇಲ್ಲಿಂದ್ರ ಚಿಂಚಲಿ ಒಳಗೊಂದು ಮಾಡಿರು. ಚಿಂಚಲಿ ಈ ಕಡೆ ಬರ್ತೈತಿ, ಬಟ್ ಈಗೆಲ್ಲ ಮನಿಗಳ ಎಲ್ಲ ಇದಾಗಿರಂತ್ರ ಕಾಣಂಗಿಲ್ಲ. ಯಾಕಂದ್ರೆ ಹಳಿ ಕಾಲದ ರಾಜರ ಇಲ್ಲಿ ನಿಂತ ಬೆಂಕಿ ಹಚ್ಚಿರಂದ್ರ, ಅಂದ್ರೆ ಮಶಾಲ್ ಹಚ್ಚಿರಂದ್ರ ಅಲ್ಲವ್ರಿಗೆ ಕಾಣ್ತಿತ್ತು. ಸೊ ಇದೊಂಥರ ಸಿಗ್ನಲ್ ಕೊಡಾಕಿತ್ರಿ ಇದ. ಬಟ್ ಈಗ ಏನಿಲ್ಲ, ಇದು ಜಸ್ಟ್ ಒಂದು ಕಿಲ್ಲಾಗತ್ತೆ ಹಿಂಗೆ ಉರುಳತೈತಿ. ತೇಕ್ ಐತಿ ನೋಡ್ರಪ್ಪ ನಡ್ಕೊಂಡು ಬರ್ತಕ್ಕ ಅಂದ್ರೆ. ಆದ್ರೆ ಇವಂಗೇನು ಆಗಿಲ್ಲ, ಯಾಕಂದ್ರೆ ಡೈಲಿ ಬರ್ತಿರ್ಬೇಕಿಲ್ವ, ಹೌದಿಲ್ಲ?
ಹಾ ರೀ.
ಆಯ್ತು ಹೋಗುಣ.
ಹಾ.